ಅಕ್ಕಾರ ಹೇಳ್ರಿ, ಯಾವ ಪಕ್ಷ ಬಂದ್ರೆ ಚಲೋ ಅಂತ್ರಿ?
ಕಾಂಗ್ರೆಸ್ ರೀ.
ಯಾಕ್ರಿ ಕಾಂಗ್ರೆಸ್?
ನಮ್ ಕಾಂಗ್ರೆಸ್ ಯಾಕಂದ್ರ ಎರಡ್ ಎರಡ್ ಸಾವಿರ ರೂಪಾಯಿ ಬಿಟ್ಟಾರ, ಬಸ್ ಫ್ರೀ ಮಾಡ್ಯಾರ.
ಆಮೇಲೆ ಇನ್ನೇನ್ ಮಾಡ್ಯಾರ ಮಾಡ್ಯಾರ?
ಹಾ, ಇವ್ ಎಲ್ಲಾ ರೊಕ್ಕ ಕೊಟ್ಟಾರ, ಇಲೆಕ್ಷನ್ ಓಟ್ ಹಾಕಾಕ ರೊಕ್ಕ ಕೊಡ್ತಾರ, ಎಲ್ಲ ಚಲೋ ಮಾಡ್ಯಾರ ಹೆಣ್ಮಕ್ಳಿಗೆ.
ಆತ ಇನ್ ಮುಂದ್ ಏನೇನ್ ಮಾಡ್ತಾರ?
ಎಲ್ಲ ಚಲೋ ಮಾಡ್ತಾರ್ಲಿ.
ಇನ್ನೇನ್ ಮಾಡಾರ?
ನೀರಿಗೆ ಎಲ್ಲ ಅನುಕೂಲ ಮಾಡ್ಲಾತಾರ.
ಏನ್ ಮಾಡ್ಬೇಕಂತ ಅಂತದ್ ಬೇ ಚಿಗವ ನಿನಗ?
ನನಗೆ
ನಿನಗ ಬೇ ಚಿಗವ, ಬಾಯ್ ಬಿಟ್ಟು ಹೇಳ.
ಹಕ್ಕಿ ಹಾಗೆ ಹಾರಾಡ್ಬೇಕು ಅಂತ ಇಷ್ಟ.
ಹಕ್ಕಿ ಹಂಗ ಹಾರಾಡ್ಬೇಕಂತ ಅಂತದ ಚಿಗವ ನಿನಗೆ? ತಡಿಯೋ ನಿಮಿಷ ಕರಿತೀನಿ, ಹಾರಾಡುವಂತಿ. ಕೀಚ್ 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 ಕೀಚ್.
ಅಯ್ಯೋ ಜನರೇ.
ಯಾಕೆ ಜನರೇ?
ನನ್ನ ಫ್ರೆಂಡ್ ಒಬ್ಬ ಕಳ್ದೋಗ್ಬಿಟ್ಟಿದ್ದಾನೆ ಜನರೇ.
ಹೌದಾ ಜನರೇ?
ನಿಮ್ಗೆಲ್ಲಾದ್ರೂ ಸಿಕ್ಕಿದ್ರೆ ಹುಡ್ಕೊಡಿ ಜನರೇ.
ಹುಡುಕಿದ ಜನರೇ, ನಿಮ್ ಸಂಬಂಧ ಇಲ್ಲೇ ಕಾಯ್ಕೊಂತ ನಿಂತ ನೋಡಿ ಜನರೇ. ಏ ಕಾಳು, ಇವನೇ ಅಲ್ವಾ ಜನರೇ ನಿಮ್ ಬಾಯ್ ಫ್ರೆಂಡ್?
ಅಲ್ಲ ಜನರೇ.
ಅಲ್ವಾ ಜನರೇ? ಏ ಬಂದೂಕ್ ಬಶೀರೇ, ನೀ ಏನ ಕಿಪಿ ಬಾಯ್ ಫ್ರೆಂಡ್? ರೀಲ್ಸ್ ದೇವಿ.
ಕರೆದರೆ ಬರುತ್ತಾಳೋ ಇಲ್ಲವೋ ಎಂದು ಪರೀಕ್ಷೆ ಮಾಡಿ ನೋಡಿದೆಯಾ?
ಹ್ಞೂ ದೇವಿ, ನೀ ಏನೋ ಬಂದಿ, ನಮ್ಮ ಮಾಮ ಬರ್ತಾನೆ ಇಲ್ಲಿ ನೋಡೋನ್ ತಡಿ. ಮಾಮ.
ಯಾವನ್ಲೆ ನೀನು ಬೋಸಡಿಕೆ?
ಊಟ
ಬೇಡ.
ಯಾಕೆ ಕೋಪನಾ? ನೀನ್ ಕೋಪಿಸ್ಕೊಂಡ್ರು ಚೆನ್ನಾಗಿ ಕಾಣಿಸ್ತೀಯ, ನೀನ್ ನಕ್ಕಿದ್ರು ಚೆನ್ನಾಗಿ ಕಾಣಿಸ್ತೀಯ. ನೀನ್ ತಿಂತೀಯ, ನಾನು ತಿನ್ನಿಸ್ಲಾ?
ನಾನೇ ತಿಂತೀನಿ.
ಹುಡ್ಗಿನ್ ಕರ್ಸಿ ನೋಡೋಣ. ಏನಮ್ಮ, ಎಲ್ಲ ಕೆಲ್ಸ ಕಲ್ತಿದ್ಯಾ?
ಹ್ಮ್, ಕಲ್ತಿದ್ದೀನಿ.
ಹಂಗಾದ್ರೆ ಅಡ್ಗೆ ಬರುತ್ತಾ?
ಹ್ಞೂ ಆಂಟಿ, ಝೊಮ್ಯಾಟೊ ಆರ್ಡರ್ ಮಾಡಿದ್ರೆ ಬರುತ್ತೆ.